ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ನಾನೊಂದು ಹಾಫ್ ಲೀಟರ್ ನೀರು ಕುಡಿದು ನೆಕ್ಸ್ಟು ನಾನು ಕಾಫಿ ಆಗಲಿ ಟೀ ಆಗಲಿ ನಾನು ಕುಡಿಯೋದು. ಅದಕ್ಕಿಂತ ಮುಂಚೆ ನಾನು ಖಾಲಿ ಹೊಟ್ಟೆಗೆ ಕಾಫಿ ಟೀ ಏನೂ ಕುಡಿಯೋಲ್ಲ. ಮತ್ತು ಕಾಫಿ ಎಲ್ಲ ಕುಡ್ದು ಇವಾಗ ಬೇಕ್ರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಏನನ ತೊಗೊಂಬರೋಣ ಅಂತ ಅಂದ್ಬಿಟ್ಟು. ಅಂದರೆ ಒಂದು ಎರಡು ದಿವಸ ರಜೆ ಕೊಟ್ಟಿದ್ರು ನಮಗೆ, ಗುರುವಾರ ಶುಕ್ರವಾರ. ಅದು ವೀಡಿಯೋ ಏನೂ ಅಪ್ಲೋಡ್ ಮಾಡಿಲ್ಲ ನಾನು, ಅಂದರೆ ಊರಿಗೆ ಹೋಗಿದ್ದೆ, ಅದರಿಂದ ನಾನು ವೀಡಿಯೋ ಯಾವುದು ಅಪ್ಲೋಡ್ ಮಾಡಿಲ್ಲ. ನೆಕ್ಸ್ಟ್ ಇವಾಗ ಬೇಕ್ರಿ ಹತ್ರ ಬಂದು ನಮ್ಮ ಸಿರಿಗೆ ಏನೇನು ಬೇಕೋ ಕೇಳ್ತಾ ಇದ್ದೀನಿ. ಅವಳು ಅದು ಬೇಕು ಬನ್ನು ಅದು ಇದು ತೋರಿಸ್ತಾವಳೆ. ಅಂದರೆ ಅವಳಿಗೆ ಇನ್ನೂ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ. ನೆಕ್ಸ್ಟು ಸಿರಿಗೆ ಸೋಪ್ ಖಾಲಿಯಾಗಿತ್ತು ಅಂದ್ಬಿಟ್ಟು ಮೆಡಿಕಲ್ ಸ್ಟೋರ್ಗೆ ಹೋಗಿ ಸೋಪ್ ತೊಗೊಂಬರ್ತಾಯಿದ್ದೀನಿ. ನಾನು ಅವಳಿಗೆ ಹಿಮಾಲಯನೇ ಅಂದರೆ ಪ್ರಾಡಕ್ಟ್ ಎಲ್ಲ ಯೂಸ್ ಮಾಡೋದು, ಬಾಡಿ ಲೋಷನ್ ಆಗಲಿ ಸೋಪ್ ಆಗಲಿ ಶಾಂಪ್ ಆಗಲಿ ಪ್ರತಿಯೊಂದು ನಾನು ಹಿಮಾಲಯನೇ ಯೂಸ್ ಮಾಡೋದು. ನೆಕ್ಸ್ಟ್ ಇವಾಗ ಮೊಟ್ಟೆ ಪಪ್ಸು ಮತ್ತು ಜ್ಯೂಸು ಮಾಜಾ ತೊಗೊಂಬಂದಿದ್ದೆ, ಐಸ್ ಕ್ರೀಮೆಲ್ಲ. ಬಟ್ ಅದು ಮೊಟ್ಟೆ ಪಪ್ಸ್ ನೋಡಿದ್ರೆ ನೆನ್ನೆದೇ ಅನಿಸುತ್ತೆ, ಒಂಥರ ಕಲರೆಲ್ಲ ಚೇಂಜ್ ಆಗೋಗಿತ್ತು ಮೊಟ್ಟೆ ಎಲ್ಲ, ಚೆನ್ನಾಗಿರಲ್ಲ.
ಚೆನ್ನಾಯ್ತಾ ಸರಿ? ಚೆನ್ನಾಯ್ತೇನೆ?
ಆಯಿತು ಇನ್ನೇನು ತಂದಿದ್ದೀನಲ್ಲ, ಇನ್ನೇನು ಬಿಸಾಕೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ತಿಂದಿದ್ದಾಯಿತು. ಸಿರಿಗೇನು ಕೊಟ್ಟಿಲ್ಲ, ಅವಳಿಗೆ ಐಸ್ ಕ್ರೀಮು ಮತ್ತು ಜ್ಯೂಸ್ ಕೊಟ್ಟಿದ್ದೆ ಅಷ್ಟೇ. ಇದು ಆದರೂ ಮಾರ್ನಿಂಗು ನೆಕ್ಸ್ಟ್ ಡೇ ಇದು. ಮತ್ತು ಬೆಳಗ್ಗೆನೇ ಒಂಥರ ಕೈಗೊಜ್ಜು ಅಂತಾರಲ್ಲ ಅದನ್ನು ಮಾಡಿತ್ತು. ನಾನು ಊಟ ಎಲ್ಲ ತಿಂದು ಇವಾಗ ಸ್ಟುಡಿಯೋ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀನಿ. ಊರಿಗೆ ಬಂದಿರೋದ್ರಿಂದ ನಾನು ಎರಡು ದಿವಸದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಇವಾಗ ಬ ನಮ್ಮ ಓಟ್ ಹಾಕ್ಬಿಟ್ಟು ಬಂದಿದ್ದೆ ನಮ್ಮ ಅಕ್ಕೋರ ಮನೆಗೆ. ಬಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ, ಅಂದರೆ ಸ್ಟುಡಿಯೋ ಹತ್ರ. ಮೂರ್ತಮ್ ಲುಕ್ ಹೇಳ್ಕೊಡ್ತೀನಿ ಅಂತಂದಿದ್ದಾರೆ ಇವತ್ತು. ಇನ್ನೊಂದು ಫೋರ್ ಟು ಫೈವ್ ಡೇಸ್ ಅಷ್ಟೇ ಕ್ಲಾಸ್ ಇರೋದು. ಹೇರ್ ಸ್ಟೈಲು ಮೇಕಪ್ ಎಲ್ಲ ಮುಗಿಯೋ ಹಂತಕ್ಕೆ ಬಂದಿದೆ. ಮತ್ತು ಇವಾಗ ಸೀರೆ ಡ್ರಾಪಿಂಗು ಒಂದು ಐಡಿಯಾ ಹೇಳಿದ್ದಾರೆ, ಅಂದರೆ ಫುಲ್ ಒಂದು ದಿವಸ ಕ್ಲಾಸ್ ತೊಗೊತಾರೆ ಮತ್ತು ಫ್ಲವರ್ ಆರ್ಟ್ಸು ಇರುತ್ತೆ. ಅದೆಲ್ಲ ಆದಮೇಲೆ ಲಾಸ್ಟು ಪ್ರಾಡಕ್ಟ್ ಏನು ನಾನು ತೊಗೊಂಡಿಲ್ಲ, ತೊಗೊಳೋಣ ಅಂತ ಇದ್ದೀನಿ. ನೋಡೋಣ ಏನು ಟ್ರೆಂಡಾಗೆ ತೊಗೊಬೇಕು. ಮೇಕಪ್ಪು ಮತ್ತು ಹೇರ್ ಸ್ಟೈಲು ಅಕ್ಕ ಇಲ್ಲಿರೋದ್ರಿಂದ ಒಂದು ಮೂವತ್ತೈದರಿಂದ ನಲ್ವತ್ತು ಬೀಳುತ್ತೆ ಎರಡು ತೊಗೊಳೋದ್ರಿಂದ, ಹೇರ್ ಸ್ಟೈಲ್ದು ಮತ್ತು ಮೇಕಪ್ ಸೆಟ್ ತೊಗೊಳೋದ್ರಿ ಅಂತ. ಮತ್ತು ಇವತ್ತು ಮೂರ್ತಮ್ ಲುಕ್ ಹೇಳಿದ್ನಲ್ಲ, ಇದೇ ಮೂರ್ತಮ್ ಲುಕ್ಕು ಚೆನ್ನಾಗಿ ಬಂದಿದೆ. ಮತ್ತು ಜಡೆ ಬೆಲ್ಲ ಏನೂ ಹಾಕಿಲ್ಲ, ಫ್ಲಾ ಮಲ್ಲಿಗೆ ಹೂವಿಂದನೇ ಜಡೆ ಎಲ್ಲ ರೆಡಿ ಮಾಡಿತ್ತು, ಚೆನ್ನಾಗಿದೆ.